ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ತುಂಬ ಜನಕ್ಕೆ ವೈಟ್ ಹೆಡ್ಸ್ ಮತ್ತು Blackheads ಮೂಗಿನ ಮೇಲೆ ಆಗಿರ್ಬೋದು, ಆ ಕಣ್ಣು ಕೆಳಗಡೆ ಕೆನ್ನೆ ಅಕ್ಕಪಕ್ಕ ಆಗಿರ್ಬೋದು, ಈ ಥರ ತುಂಬ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂದರೆ ಇದೇನೆ ಹೋಮ್ ಮೇಡ್ ರೆಮಿಡಿ. ಸೊ ತುಂಬ ಜನ ಅದಿದು ಕ್ರೀಮ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು, ಅದನ್ನು ಯೂಸ್ ಮಾಡ್ತಾ ಹೋಗ್ತಾರೆ. ಸೊ ಇದನ್ನು ಡೈಲಿ ಯೂಸ್ ಮಾಡ್ತಾ ಹೋದರೆ ನಿಮ್ಮ Blackheads whiteheads ಏನಿದೆಯೋ ಅದು ಕಂಪ್ಲೀಟಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಸೊ ಏನೆಲ್ಲ ಬೇಕು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ಫಸ್ಟು ಸ್ವಲ್ಪ ಡಾರ್ಕ್ ಸರ್ಕಲ್ ಇರುತ್ತಲ್ಲ, ಸೊ ಅದನ್ನು ಸ್ವಲ್ಪ ರಿಮೂವ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಸ್ಟೆಪ್ಪು ನಾನು ನಮ್ಮ ಕಣ್ಣು ಮೇಲೆ ಮತ್ತು ಕೆಳಗಡೆ ಡಾರ್ಕ್ ಸರ್ಕಲ್ ಇದೆ ಅದು ಕೋಮ್ ರೆಮಿಡಿ ಹೇಳ್ತಾ ಇದ್ದೀನಿ. ಸೊ 1 ಸ್ಪೂನಷ್ಟು ಕಾಫಿ ಪೌಡ್ರು, ಕಾಫಿ ಇಲ್ಲಾಂದರೆ ಬ್ರೂ, ಎರಡರಲ್ಲಿ ಯಾವ್ದಾದ್ರು ಒಂದು, ಅದಕ್ಕೆ ಸ್ವಲ್ಪ ಹನಿ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಎಲ್ಲ ಆದಮೇಲೆ ಕಣ್ಣು ಕೆಳಗಡೆ ಹಾಕ್ತಾ ಬರಬೇಕು ಮಸಾಜ್ ಟೈಪಲ್ಲಿ. ನೀಟಾಗೆಲ್ಲ ಹಾಕಾದ್ಮೇಲೆ ಎರಡು ಕಣ್ಣಿಗೆ ಅಕ್ಕಪಕ್ಕ ಹಾಕಬೇಕು, ನೀಟಾಗಿ ಮಸಾಜ್ ಮಾಡಬೇಕು. ಇದನ್ನು ಹಾಕೋದ್ರಿಂದ, ಇದನ್ನು ಹಾಕಿ ನೀವು ಒಂದು 15 ಮಿನಿಟ್ಸ್ ಆದಮೇಲೆ ವಾಶ್ ಮಾಡಿದ್ರೆ ಡಾರ್ಕ್ ಸರ್ಕಲ್ ಏನಿದೆ ಅದು ರಿಮೂವ್ ಆಗ್ತಾ ಹೋಗುತ್ತೆ. ನೀವು ಡೈಲಿ ಇದನ್ನು ರೋಟೀನ ಅಭ್ಯಾಸ ಮಾಡ್ತಾ ಹೋದರೆ ಸಾಕು, ತುಂಬ ಚೆನ್ನಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಸೊ ಇದನ್ನು ನೀವು ಬಿಸಿನೀರಲ್ಲಿ ವಾಶ್ ಮಾಡಿ, ಏಕೆಂದರೆ ನಾವು ಜೇನುತುಪ್ಪ ಹಾಕಿರ್ತೀವಿ. ಸೊ ಹಾಗಾಗಿ ಒಂದು 15 ಮಿನಿಟ್ಸ್ ಆದಮೇಲೆ ವಾಶ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನೋಸ್ ಮೇಲೆ Blackheads whiteheads ಯಾರಿಗೆಲ್ಲ ಇದೆ ಅಂಥವರಿಗೆ ಸೊ 1 ಸ್ಪೂನಷ್ಟು ಕಾಫಿ ಪೌಡ್ರು, ಹಾಗೆ 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಹಾಗೆ ಒಂದು ಟೀ ಸ್ಪೂನಷ್ಟು ನೀರು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಫಸ್ಟ್ ಸ್ಕ್ರಬ್ಬಿಂಗ್ ಮಾಡ್ಕೊಬೇಕು ನಮ್ಮ ನೋಸ್ ಆಗಿರ್ಬೋದು, ಕೆನ್ನೆ ಅಕ್ಕಪಕ್ಕ ಮತ್ತು ಚಿನ್ನ ಹತ್ರನೂ ಒಬ್ಬರಿಗೆ ಆಗಿರುತ್ತೆ. ಸೊ ಅಲ್ಲೂ ಕೂಡ ನೀವು ಅಪ್ಲೈ ಮಾಡ್ಬೋದು. ಎಲ್ಲೆಲ್ಲಿ ನಿಮಗೆ ಅಂದರೆ ವೈಟ್ ಹೆಡ್ಸ್ Blackheads ಇದೆಯೋ ಅಂಥವ್ರು ಯೂಸ್ ಮಾಡ್ಬೋದು. ಓವರಾಲ್ ಫೇಸಿಗೂ ಕೂಡ ಯೂಸ್ ಮಾಡ್ಬೋದು. ಸೊ ನನಗೆ ಫೇಸಿಗೆಲ್ಲ ಅಪ್ಲೈ ಮಾಡೋಕ್ಕಾಗಲ್ಲ ಅಂತ ಹೇಳೋರು ನೋಸ್ ಮೇಲೆ ಮತ್ತು ಕೆನ್ನೆ ಅಕ್ಕಪಕ್ಕ ಯೂಸ್ ಮಾಡ್ತಾ ಬನ್ನಿ, ತುಂಬ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಒಂದೇ ವಾಶಿಗೆ 100% ರಿಸಲ್ಟ್ ಸಿಗುತ್ತೆ. ಸೊ ಯಾರಿಗೆಲ್ಲ ತುಂಬ ಇದೆ ಅಂಥವ್ರು ಇದನ್ನು ಮಾಡ್ತಾ ಬನ್ನಿ. ಸೊ ನೀವೊಂದು ಸ್ಟೀಮ್ ತೊಗೊಂಡು ಕೂಡ ನೀವು ಮಾಡ್ತಾ ಬಂದರೂ ಇನ್ನೂ ಚೆನ್ನಾಗಿ ರಿಮೂವ್ ಆಗುತ್ತೆ. ಯಾಕೆಂದರೆ ಅವಾಗ ಓಪನ್ ಪೋರ್ಸ್ ಎಲ್ಲ ಓಪನ್ ಆಗುತ್ತೆ. ಆವಾಗ ನಾವು ಒಂದು ಸ್ಕ್ರಬ್ಬಿಂಗ್ ಕೊಟ್ಟಾಗ ನೀಟಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಸೊ ಇದು ಬಂದುಬಿಟ್ಟು ಫಸ್ಟ್ ಸ್ಟೆಪ್. ಇದನ್ನು ನೀವು ಒಂದು 20 ಮಿನಿಟ್ಸ್ ಅಂತೂ ಬಿಟ್ಟು ಬಿಟ್ಟು ನೀವು ಡ್ರೈ ಆದಮೇಲೆ ವಾಶ್ ಮಾಡಬೇಕು. ವಾಶ್ ಎಲ್ಲ ಆದಮೇಲೆ ಸೆಕೆಂಡ್ ಸ್ಟೆಪ್ಪು, ಫಸ್ಟು ಸ್ಕ್ರಬ್ಬಿಂಗ್ ಮಾಡ್ಕೊತೀವಿ ನೋಸು ಮತ್ತು ಕೆನ್ನೆ ಅಕ್ಕಪಕ್ಕ. ಸೊ ಇದು ಹಾಗೆ ಅಪ್ಲೈ ಮಾಡೋದು ಒಂದು ಪ್ಯಾಕ್ ಥರ. ಸೊ 1 ಟೀ ಸ್ಪೂನಷ್ಟು ಅರಿಶಿನ, ಹಾಗೆ 1 ಸ್ಪೂನಷ್ಟು ಕಾಫಿ ಪೌಡ್ರು, ಹಾಗೆ 1 ಸ್ಪೂನಷ್ಟು ಕಡಲೆ ಹಿಟ್ಟು, ಹಾಗೆ ನಿಮ್ಮ ಹತ್ರ ರೋಸ್ ವಾಟರ್ ಇದ್ದರೆ ರೋಸ್ ವಾಟರ್ ಹಾಕಿ, ಇಲ್ಲ ಅಂದರೆ ಮೊಸರು ಇತ್ತು ಅಂದರೆ ಮೊಸರು ಹಾಕಿ, ಇಲ್ಲಾಂದರೆ ಪೊಟ್ಯಾಟೊ ಜ್ಯೂಸ್. ಈ ಮೂರಲ್ಲಿ ಯಾವುದು ಸಿಗುತ್ತೋ ಅಂತ ಆ ಮೂರಲ್ಲಿ ಯಾವ್ದಾದ್ರು ಒಂದು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಆ ಪ್ಯಾಕ್ನ ನೀಟಾಗಿ ನಮ್ಮ ನೋಸ್ಗೆ ಅಪ್ಲೈ ಮಾಡ್ತಾ ಬನ್ನಿ.
ನೋಸಿಗೆ ಮತ್ತು ಕೆನ್ನೆಗೆ ಅಕ್ಕಪಕ್ಕ ನೀಟಾಗಿ ಅಪ್ಲೈ ಮಾಡಿ ಒಂದು ಸ್ಕ್ರಬ್ ಕೊಟ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟು ಫುಲ್ ಡ್ರೈ ಆಗಬೇಕು. ನಾನಿವಾಗ ಹಾಕಿದ್ದೀನಿ. ಆಫ್ಟರ್ ಫುಲ್ ಡ್ರೈ ಆದಮೇಲೆ ಅದು ಸ್ವಲ್ಪ ಬ್ರೌನ್ ಕಲರ್ ಆಗಿರುತ್ತೆ. ಸೊ ಅಲ್ಲಿ ತನಕ ನೀವು ಬಿಟ್ಬಿಟ್ಟು ಆಮೇಲೆ ವಾಶ್ ಮಾಡ್ಬೋದು. ಸೊ ಇದೊಂದು 2 ಸ್ಟೆಪ್ ನೀವು ಮಾಡೋದ್ರಿಂದ ಯಾರಿಗೆಲ್ಲ ನೋಸ್ ಮೇಲೆ ತುಂಬ Blackheads, whiteheads ಇದೆ, ಅದು ತುಂಬ ಚೆನ್ನಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಸೊ ಇದು ಬೆಸ್ಟು ರಿಸಲ್ಟ್ ಅಂತಲೇ ಕೂಡ ಹೇಳ್ಬೋದು. ಯಾರೆಲ್ಲ ಓವರಾಲ್ ಫೇಸಿಗೆಲ್ಲ ಅಪ್ಲೈ ಮಾಡ್ತೀನಿ ಅಂತ ಹೇಳೋರು ಅಪ್ಲೈ ಮಾಡಿ, ಏನು ಪ್ರಾಬ್ಲಮ್ ಏನಿಲ್ಲ. ಇದನ್ನು ಬಾಯ್ಸ್ ಮತ್ತು ಗರ್ಲ್ಸ್ ಇಬ್ಬರು ಕೂಡ ಯೂಸ್ ಮಾಡ್ಬೋದು. ಇದು ಏನಕ್ಕೆ ಅಂದರೆ ತುಂಬ ಜನಕ್ಕೆ ಆಯಿಲ್ ಸ್ಕಿನ್ ಇರುತ್ತೆ. ಯಾರಿಗೆಲ್ಲ ಆಯಿಲ್ ಸ್ಕಿನ್ ಇರುತ್ತೆ ಅಂಥವರಿಗೆ Blackheads ಮತ್ತು whiteheads start ಆಗಿರುತ್ತೆ. ಸೊ ಡ್ರೈ ಸ್ಕಿನ್ ಇದ್ದವರಿಗೆ ಸ್ವಲ್ಪ ಕಡಿಮೆನೇ, ಬಟ್ ಆಯಿಲ್ ಸ್ಕಿನ್ ಇದ್ದವರಿಗೆ ಎಲ್ಲರಿಗೂ Blackheads, whiteheads ಅಂತೂ ತುಂಬಾ ಇರುತ್ತೆ. ಸೊ ಇದನ್ನು ನೀಟಾಗಿ ಅಪ್ಲೈ ಮಾಡಿ ನೀವೊಂದು ಹಾಫ್ ಆನ್ ಅವರು, ನೀವು ಒಂಚೂರು ಅಂದರೆ ನೀವು ಒಂಚೂರು ದಪ್ಪ ಹಾಕಿದ್ದೀನಿ ಅಂದರೆ ಒಂದು 45 ಮಿನಿಟ್ಸ್ ಅಂತೂ ಬೇಕು. ನೀವು ಒಂಚೂರು ತೆಳು ಹಾಕಿದ್ದೀನಿ ಅಂದರೆ ಒಂದು ಹಾಫ್ ಆನ್ ಅವರ್ ಸಾಕು, ನೀಟಾಗಿ ಡ್ರೈ ಆಗುತ್ತೆ. ನೀವು ಡ್ರೈ ಎಲ್ಲ ಆದಮೇಲೆ ನೀವು ಬಿಸಿನೀರಲ್ಲಿ ವಾಶ್ ಮಾಡ್ಬೋದು. ಇದನ್ನು ನೀಟಾಗಿ ಅಪ್ಲೈ ಮಾಡಿ ಚಿನ್ ಕೆಳಗೆ ಆ ಥರ ಎಲ್ಲ. ಸೊ ನಾನು ಡ್ರೈ ಎಲ್ಲ ಆಗಿದೆ ನೋಡಿ, ಈ ಥರ ಆಗಿದೆ ಫುಲ್ ಡ್ರೈ ಆದಮೇಲೆ. ಸೊ ಇಷ್ಟು ಡ್ರೈ ಆದಮೇಲೆ ನೀವು ಬಿಸಿನೀರಲ್ಲಿ ವಾಶ್ ಮಾಡ್ಕೊಬೋದು. ಸೊ ಇದನ್ನು ನೀವು ವೀಕ್ಲಿ ಟೂ ಟೈಮ್ಸ್ ಯೂಸ್ ಮಾಡ್ತಾ ಬಂದರೆ ಸಾಕು. ಅಂದರೆ ನೋಸ್ ಮೇಲೆ ಡೈಲಿ ಯೂಸ್ ಮಾಡಿದ್ರೆ ಏನಾಗಲ್ಲ, ತುಂಬ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಸೊ ನಾನು ವಾಶ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಸೊ ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವೆಯ್ಟ್ ಗೇನ್ ಬಗ್ಗೆ, ವೆಯ್ಟ್ ಲಾಸ್ ಬಗ್ಗೆ ಎಲ್ಲ ಕೇಳ್ತಾ ಇದ್ದೀರಾ, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you, take care, bye.